ಅಯ್ಯಪ್ಪ, ಎಂಥ ಮ್ಯಾಚ್ ಗುರು! RCB versus CSK ಇದು ಅಲ್ವಾ? RCB versus CSK match ಅಂದರೆ ಹಿಂಗಿರಬೇಕು. ಪೋಟಾಪೋಟಿ, ಪೈಪೋಟಿ ಬಾಯಿಗೆ ಬಂದಿತ್ತು ಇವತ್ತು. ಸೀರಿಯಸ್ ಆಗಿ ಹೇಳ್ಬೇಕು ಅಂದರೆ ಬಾಯಿಗೆ ಬಂದಿತ್ತು. 2 ರನ್ನಿಂದ ಗೆದ್ದಿರೋದು RCB. ಮಿಸ್ಫೀಲ್ಡ್ಗಳು ಎಷ್ಟು ಮಿಸ್ಫೀಲ್ಡು, ಎಷ್ಟು 5 ಕ್ಯಾಚ್ ಡ್ರಾಪು. ನಮ್ಮ ಲಕ್ಕಕ್ಕೆ ಫೇವರ್ ಆಗಿದ್ದು ಒಂದೇ ಒಂದು ಡಿವಾಲ್ಡ್ ಬ್ರೇವಿಸ್ ಒಂದು ಔಟ್ ಒಂದು. ಅವ್ರು LBW ತೊಗೊಳ್ದೆ 20 ಸೆಕೆಂಡ್ ಆದಮೇಲೂ ಅವ್ರು 2 ರನ್ ನೋಡೋಕೆ ಟ್ರೈ ಮಾಡಿ, ಅದಾದಮೇಲೆ 20 ಸೆಕೆಂಡ್ ಹತ್ರ ಹತ್ರ ಬಂದಾಗ ಅವ್ರು ಜಡೇಜಾ ಹತ್ರ ಡಿಸ್ಕಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಅವರು LBW ಮತ್ತೆ ರಿವ್ಯೂ ತೊಗೊಳಕ್ಕೆ ಚಾನ್ಸ್ ಇರಲಿಲ್ಲ ಅವ್ರಿಗೆ. ಬಟ್ ಒಳ್ಳೆ ಒಳ್ಳೆ ಮ್ಯಾಚ್ ಆಯಿತು ಇವತ್ತು ಚಿನ್ನಸ್ವಾಮಿಲಿ. ಮಳೆ ಬಂದು ನಿಂತೋಗುತ್ತೆ ಅಂತ ಎಲ್ಲರೂ ಭಾವಿಸ್ತಾ ಇದ್ರು. ಬಟ್ ಮ್ಯಾಚ್ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ಯಪ್ಪಾ, ನಾನಂತೂ ಕುಣಿದಾಡ್ಬಿಟ್ಟಿದ್ದೀನಿ ಮನೆಯಲ್ಲಿ ಇವತ್ತು ಸೀರಿಯಸ್ಲಿ. ಹಾಯ್, ಹಲೋ, ನಮಸ್ಕಾರ, welcome back to my new video. RCB versus CSK ಚಿನ್ನಸ್ವಾಮಿಯಲ್ಲಿ ನಡೆದಿದ್ದ ಮ್ಯಾಚು ಬ್ಯಾಂಗ್ಳೂರಲ್ಲಿ. ಮಳೆ ಬಂದು ನಿಂತೋಗುತ್ತೆ, ಮಳೆ ಬಂದು ಏನಾದರೂ ಡಿಸ್ಟರ್ಬೆನ್ಸ್ ಆಗುತ್ತೆ ಅಂದ್ಕೊಂಡಿದ್ದು ಟೈಮಲ್ಲಿ ಆ್ಯಸ್ ಯೂಶುವಲ್ ನಾವು ಮತ್ತೆ ಟಾಸ್ ಸೋತ್ವಿ ಕಂಟಿನ್ಯೂಸ್ ಆಗಿ. ಬಟ್ ಟಾಸ್ ಸೋತ್ರು ಮ್ಯಾಚ್ ಗೆದ್ವಿ, ಅದೇ ಖುಷಿ. ಇವತ್ತು ಹೇಜಲ್ವುಡ್ ಬೇರೆ ಇರಲಿಲ್ಲ, ಮೇ ಬಿ ಅವ್ರಿಗೆ ರೆಸ್ಟ್ ಕೊಡಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡಿದ್ರು. ಬಟ್ ಅದೆಲ್ಲಿ ದೊಡ್ಡ ಕಂಟಕ ಆಗುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಬಾಯಿಗೆ ಬಂದಿತ್ತು, ಸೀರಿಯಸ್ಲಿ ಬಾಯಿಗೆ ಬಂದಿತ್ತು. ಆಲ್ಮೋಸ್ಟ್ ಪುಲ್ ಆಫ್ ಮಾಡಿಬಿಟ್ಟಿದ್ರು ಚೆನ್ನೈ ಅವರು. ಲೈಟಾಗಿ ಎಲ್ಲೋ ಲಕ್, ಇಷ್ಟು ವರ್ಷ ನಮ್ಗೆ ಏನು ಆ ಲಕ್ ಇರಲಿಲ್ಲ, ಆ ಲಕ್ ಇವಾಗ RCB ಕಡೆ ಬಂದಿದೆ. ನಾವೆಲ್ಲರೂ ಲಾಸ್ಟ್, ನಾವು ಯಾವಾಗಲೂ ಲಾಸ್ಟ್ 17 ಸೀಸನಿಂದ ನಾವು ಲಕ್ ಇಲ್ದೇ ತುಂಬ ಮ್ಯಾಚಸ್ ಸೋತಿದ್ದೀವಿ. ಕೈಗೆ ಬಂದಿರೋ ಮ್ಯಾಚು ಬಾಯಿಗೆ ಬಂದಿರೋ ಸೋತೋಗಿರೋದು ಎಷ್ಟೋ ಮ್ಯಾಚ್ಗಳಿದಾವೆ. ಬಟ್ ಈ ವರ್ಷ ಆ ಲಕ್ ಫ್ಯಾಕ್ಟರ್ ಅನ್ನೋದು ಸಿಗ್ತಿದೆ RCBಗೆ. ಶ್ಯೂರ್ಲಿ ಲಕ್ ಫ್ಯಾಕ್ಟರ್, because ಅಷ್ಟು 5-6 ಕ್ಯಾಚ್ ಮಿಸ್ ಮಾಡಿಬಿಟ್ಟು ಕೊಹ್ಲಿ ಮಿಸ್ ಮಾಡಿದ್ರು, ಲುಂಗಿ ಎನ್ಗಿಡಿ ಕೈಗೆ ಬಂದಿರೋ ಕ್ಯಾಚು ಅವ್ರು ಮಿಸ್ ಮಾಡಿದ್ರು. ಎಷ್ಟೇ ಎರಡು ಚಾನ್ಸ್ ಕ್ರಿಯೇಟ್ ಮಾಡಿದ್ರು. ಟಿಮ್ ಡೇವಿಡ್ ಒಂದು ಕ್ಯಾಚ್ ಮಿಸ್ ಮಾಡಿದ್ರು, ರಜತ್ ಪಾಟಿದಾರ್ ಒಂದು ಕ್ಯಾಚ್ ಮಿಸ್ ಮಾಡಿದ್ರು. ಒಬ್ಬ ಅಮ್ಮ, ಈ ಮ್ಯಾಚ್ ನೋಡಿದ್ರೆ ಎಷ್ಟು ಬೈಕೊಂಡಿದ್ದೆ ಅಂದರೆ RCB ಫೀಲ್ಡರ್ಸ್ಗೆ ನಾನು ಸೀರಿಯಸ್ಲಿ ಅಷ್ಟು ಸಿಟ್ಟು ಬಂದ್ಬಿಡ್ತು ನನಗೆ. ಒಬ್ಬನೇ ಕಿರ್ಚಾಡ್ತಿದ್ದೀನಿ ಮನೆಯಲ್ಲಿ, ಎಲ್ಲ ಮಲಗಿದ್ರೆ, ಮಗ ಹೆಂಡ್ತಿ ಮಲಗಿದ್ರೆ. ಬಟ್ ಫಸ್ಟ್ ಬ್ಯಾಟಿಂಗ್ ಆಡಿದ್ದು RCB. ಬೆತ್ತಲ್ಲು ಮತ್ತು ಕೊಹ್ಲಿ ಆಡಿದ ರೀತಿ, ಸಾಲ್ಟ್ ಇಲ್ಲ ಅವ್ರ ಪ್ಲೇಸ್ ತುಂಬ ಒಳ್ಳೆ ಪ್ಲೇಯರ್, ಸಾಲ್ಟ್ನ ನಾವು ಮಿಸ್ ಮಾಡ್ಕೊಂಡಿಲ್ಲ ಅನ್ನೋ ಫೀಲಿಂಗ್ ತಂದ್ಕೊಟ್ರು. ಅದು ನಮಗೇನು ಪ್ರಾಬ್ಲಮ್ ಇಲ್ಲ, ಸಾಲ್ಟ್ ಇಲ್ಲದೆ ಇರೋದೇನು ತೊಂದರೆ ಇಲ್ಲ ಅನ್ನೋದೊಂದು ತನ್ನ ಲಾಸ್ಟ್ ಮ್ಯಾಚಲ್ಲೇ ಒಂದು 6 1 4 ಹೊಡೆದಿದ್ರು ಲೆಗ್ ಸೈಡಲ್ಲಿ, ಅದಾದಮೇಲೆ ಔಟ್ ಆಗಿಬಿಟ್ರು. ಬಟ್ ಇವತ್ತು ಆಡಿದ್ದು ಒಳ್ಳೆ ಇನ್ನಿಂಗ್ಸ್ ಒಂದು ಹೌದು, ಒಂದು ಕ್ಯಾಚ್ ಡ್ರಾಪ್ ಮಾಡಿದ್ರು ಪತಿರಣ, ಆ ಮಿಸ್ಕಮ್ಯುನಿಕೇಷನ್ ಆಯಿತು ಜಡೇಜಾಗೂ ಪತಿರಣಗೂ, ಒಂದು ಕ್ಯಾಚ್ ಮಿಸ್ ಆಯಿತು, ಓಕೆ. ಬಟ್ ಅದಾದಮೇಲೆ ಅವ್ರ ಇನ್ನಿಂಗ್ಸ್ ಆಡಿದ್ರಲ್ಲ ಕೊಹ್ಲಿ ಜೊತೆ, ಕೊಹ್ಲಿ ಇವತ್ತು ಮಾತ್ರ ಸ್ಟ್ರೈಕ್ ರೇಟ್ ಸ್ಟ್ರೈಕ್ ರೇಟ್ ಅಂತ ಮಾತಾಡೋರಿಗೆ ಒಳ್ಳೆ ಆನ್ಸರ್. ನನಗೆ ಮ್ಯಾಚ್ನ ಒಳ್ಳೆ ಕಡಿಮೆ ಸ್ಟ್ರೈಕ್ ರೇಟಲ್ಲಿ ಮ್ಯಾಚ್ನ ಗೆಲ್ಸೋಕ್ಕೂ ಬರುತ್ತೆ, ಒಳ್ಳೆ ಇನ್ನಿಂಗ್ಸ್ ಆಡಿ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಮ್ಯಾಚ್ ಗೆಲ್ಸೋಕ್ಕೂ ಬರುತ್ತೆ ಅಂತ ಹೇಳಿದ್ದು ಕೊಹ್ಲಿ ಎಂಥ ಸಿಕ್ಸ್ಗಳು, ಖಲೀಲ್ ಅಹ್ಮದ್ಗಂತೂ ಅಬ್ಬಬ್ಬಬ್ಬ, ಜಡೇಜಾಗ ಒಂದು ಕೌ ಕಾರ್ನರ್ ಒಂದು ಸಿಕ್ಸ್ ಹೊಡೆದ್ರು. ಶಾರ್ಟ್ ಆಫ್ the ಅವ್ರು ಒಂಥರ ಆ ಶಾರ್ಟ್ ಸ್ವೀಪ್, ಅಂದರೆ ಒಂದು ಕಾಲ್ ಕೆಳಗಡೆ ಇಟ್ಟು ಹೊಡಿತಾರೆ ಗೊತ್ತಾ, ಆ ಸ್ವೀಪ್ ಶಾಟ್ ಥರ ಕೌ ಕಾರ್ನರಲ್ಲಿ ಎಕ್ಸಲೆಂಟ್ ಎಕ್ಸಲೆಂಟ್ ಸಿಕ್ಸ್ ಅದಂತೂ. 5 ಸಿಕ್ಸನ್ನು ಬಂದಿದೆ ಅವ್ರ ಇನ್ನಿಂಗ್ಸಲ್ಲಿ, 5 ಸಿಕ್ಸು 5 4, ಆಲ್ಮೋಸ್ಟ್ 187 ಸ್ಟ್ರೈಕ್ ರೇಟು. ಅದಾದಮೇಲೆ 166 ಸ್ಟ್ರೈಕ್ ರೇಟು. ಪಡಿಕಲ್ ಮತ್ತೆ ಅದೇ ಆಟ, 15 ಬಾಲ್ಗೆ 17 ರನ್ನು. ಇಲ್ಲೇ ನಾವು ಹೊಡ್ತಾ ತಿಂದಿದ್ದು. ಆಲ್ಮೋಸ್ಟ್ 15 ಓವರ್ ಹತ್ರ ಹತ್ರ ಬಂದಾಗ ಶಫರ್ಡು ಮತ್ತು ಟೀಮ್ ಡೇವಿಡ್ನ ಕಳಿಸ್ಬೇಕು, ಜಿತೇಶ್ ಶರ್ಮನ ಕಳಿಸಿ ಬ್ಲಂಡರ್ ಮಾಡಿದ್ರಲ್ಲಿ. ಜಿತೇಶ್ ಶರ್ಮಾ, ರಜತ್ ಪಾಟೀದಾರ್ ಅಷ್ಟು ಕನ್ಸರ್ನ್. ಇವಾಗ ನನಗೆ ಕನ್ಸರ್ನ್ ಇರೋದು RCB team ಇದ್ರ ಮೇಲೆ ರಜತ್ ಪಾಟೀದಾರಿಂದ ರನ್ಸ್ ಬರ್ತಿಲ್ಲ, ಅದೇ ಪ್ರಾಬ್ಲಮ್ಮು. ಯಾಕೆ ಬರ್ತಿಲ್ಲ ಅಂತ ಗೊತ್ತಿಲ್ಲ, ಏನಾಗಿದೆ ಅಂತ ಗೊತ್ತಿಲ್ಲ. ಬೆಂಗಳೂರು ಪಿಚ್ಚಲ್ಲಿ ಅಥವಾ ಹೊರಗಡೆನೂ ಬರ್ತಿಲ್ಲ, ಬೆಂಗಳೂರು ಪಿಚ್ಚಲ್ಲೂ ಬರ್ತಿಲ್ಲ. ಆದಷ್ಟು ಬೇಗ ಅವ್ರು ಲಯಕ್ಕೆ ಬಂದರೆ ಒಳ್ಳೇದು. ಇನ್ನು ಮ್ಯಾಚಸ್ ಇನ್ನೂ ನಾವು ಇನ್ನೂ ಕ್ವಾಲಿಫೈ ಅಂತ ಬಂದಿಲ್ಲ ನಮ್ಮ ಪಾಯಿಂಟ್ಸ್ ಟೇಬಲಲ್ಲಿ, ಬರೀ 16 ಪಾಯಿಂಟ್ಸ್ ಅಂತ ಬಂದಿದೆ ಅಷ್ಟೇ. ಗೊತ್ತಿಲ್ಲ, ತುಂಬ ಟಫ್ ಇದೆ ಈ ಸರಿ ಟೇಬಲಲ್ಲಿ. ಸೊ ಆದಷ್ಟು ಬೇಗ ರಜತ್ ಪಾಟೀದಾರ್ ಲೈಕ್ ಬಂದರೆ ನಮ್ಮ ಮಿಡ್ಲ್ ಆರ್ಡ್ರಲ್ಲಿ ಒಳ್ಳೆ ಸಾಲಿಡ್ ಪ್ಲೇಯರ್ ಸಿಗ್ತಾರೆ. ಬಟ್ ಈ ಎಲ್ಲರೂ ಟೀಮ್ ಡೇವಿಡ್ಗೆ ಪ್ಲಾನ್ ಮಾಡ್ಕೊಂಡಿದ್ರೆ out of syllabus Romario Shepherd second fastest 50, 14 ಬಾಲಲ್ಲಿ 53 run. ಎಂಥ ಚಿಂದಿ ಚಿಂದಿ ಖಲೀಲ್ ಅಹಮದ್ ಓವರಲ್ಲಿ ಹೊಡಿತಾರೆ ಒಂದು 33 ರನ್ನು 34 ರನ್ನು. ಚಿಂದಿ ಬ್ಯಾಟಿಂಗ್ ಗುರು, ಕರಿ ಚಿರತೆ ನುಗ್ಗದಂಗೆ ನುಗ್ಗಿದ್ರು ಸೀರಿಯಸ್ ಆಗಿ. ಇಂಥ ಬ್ಯಾಟರ್ನ ಇಟ್ಕೊಂಡು ಲಿವಿಂಗ್ಸ್ಟನ್ ಅಂತೆ ಅವನಂತೆ ಎಂತಕ್ಕೆ ಬೇಕು ಗುರು. ಸೀರಿಯಸ್ ಆಗಿ ವೆಸ್ಟ್ ಇಂಡೀಸ್ ಪ್ಲೇಯರು ಚಾನ್ಸ್ ಸಿಕ್ಕಿದಾಗೆಲ್ಲ ಪ್ರೂವ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ ಅವರು. ಅವ್ರು ಸುಮ್ಮನೆ ಅಂತೂ ದುಡ್ಡು ತೊಗೊಂಡು ದುಡ್ಡಿಗೆ ಮೋಸ ಮಾಡೋಂಥ ಪ್ಲೇಯರ್ಗಳಲ್ಲ. ಬಟ್ ಈ ಮ್ಯಾಕ್ಸ್ವೆಲ್ಲು, ಲಿವಿಂಗ್ಸ್ಟನ್ ಇವರೆಲ್ಲ ಇದಾರಲ್ಲ, ಅವರು ಸೀರಿಯಸ್ ಆಗಿ ಅವರು, ಬಟ್ ಅವ್ರ ದೇಶಕ್ಕೆ ಅಂತ ಬಂದಾಗ ಚೆನ್ನಾಗಿ ಆಡಿರ್ಬೋದು may be, but IPL ಅಂತ ಬಂದಾಗ ಅವ್ರು ಆಡೋದು ಸುಮ್ಮನೆ ಬಂದು ವೆಕೇಷನ್ ಎಂಜಾಯ್ ಮಾಡ್ಕೊಂಡು ಹೋಗೋಣ, ಸಮ್ಮರ್ ಹಾಲಿಡೇಸ್ ಎಂಜಾಯ್ ಮಾಡೋಣ ಅಂತರನೇ ಇರುತ್ತೆ ಅವ್ರದ್ದು. ಬಿಟ್ಟರೆ ಅಷ್ಟು ಅಂದರೆ ವೆಸ್ಟ್ ಇಂಡೀಸ್ ಅವ್ರದ್ದು ತೊಗೊಂಡಷ್ಟು ಹಾರ್ಟಿಗೆ ತೊಗೊಂಡು ಅವ್ರು ಅಷ್ಟು ಕಾಂಟ್ರಿಬ್ಯೂಟ್ ಮಾಡಲ್ಲ. ಎಂಥ ಏಟ್ಗಳು ಗುರು, ಅಷ್ಟು ಈಸಿ ಅಲ್ಲ ಹೊಡೆಯೋದು, ಅಷ್ಟು ಕನೆಕ್ಷನ್ ಮಾಡಿ ಅಬ್ಬಾ ನಾನಂತೂ ತಲೆಗಿಲೆ ಕೆರ್ಕೊಂಡು ಫಸ್ಟ್ ಹಾಫಲ್ಲಿ ತುಂಬ ಖುಷಿ ಪಟ್ಟೆ ಬಿಡಿ, ಬಟ್ ಸೆಕೆಂಡ್ ಹಾಫಲ್ಲಿ ಎಲ್ಲ ಇಳ್ದೋಯ್ತು. ಎಲ್ಲ ಆದಮೇಲೆ ಲಾಸ್ಟಿಗೆ ಫಿನಿಶ್ ಮಾಡೋದು 213 ರನ್ನು. ಒಂದೇ ಒಂದು ಕ್ಯಾಚ್ ಬಿಟ್ಟಿದ್ದು ಯಾರ್ದು, ಜೇಕಬ್ ಬೆತಲ್ದು ಪಾತಿರಣ. ಬಟ್ ಆ ಮಿಡಲ್ ಲಾಸ್ಟ್ 17, 12ನೇ ಓವರಿಂದ 17ನೇ ಓವರ್ವರೆಗೂ ಒಳ್ಳೆ ಕಂಟ್ರೋಲು CSK ಕಡೆಯಿಂದ. ಬಟ್ ಅದಾದಮೇಲೆ 17, 18, 18, 19, 20 ಚಿಂದಿ ಬ್ಯಾಟಿಂಗು, ಚಿಂದಿ ಅಂದರೆ ಚಿಂದಿ ಬ್ಯಾಟಿಂಗು. ಆಡಿಸ್ಬೇಕು, ಅಬ್ದು ಆರ್ಡರ್ ಆಡಿಸ್ಬೇಕು. 15ನೇ ಓವರ್ ಹತ್ರ ಹತ್ರ ಬಂತು ಅಂದರೆ ಇವರಿಬ್ಬರನ್ನ ಬ್ಯಾಟರ್ಸ್ನ ಕಣಕ್ಕೆ ಇಳಿಸ್ಲೇಬೇಕು ನೀವು. ದಯವಿಟ್ಟು ಮ್ಯಾನೇಜ್ಮೆಂಟ್ ಏನಾದರೂ ವೀಡಿಯೋ ನೋಡ್ತಿದ್ರೆ ದಯವಿಟ್ಟು ಬ್ಲಂಡರ್ ಮಾಡಬೇಡ್ರಿ. ಮತ್ತೆ ಜಿತೇಶ್ ಶರ್ಮಾ ಕಳಿಸ್ತೀನಿ, ದೇವದತ್ ಪಡಿಕಲ್ ಕಳಿಸ್ತೀನಿ ಅಂತ. ಆದಷ್ಟು ಬೇಗ ಜಾಸ್ತಿ ಬಾಲ್ ಆಡೋಕ್ಕೆ ಟ್ರೈ ಮಾಡಿ. ಇವಾಗ ಎರಡೆರಡು ಫಿನಿಷರ್ಸ್ ಇರೋದ್ರಿಂದ ಮೇ ಬಿ ಔಟ್ ಆಗಿಬಿಟ್ರೆ ಕಷ್ಟ ಇದೆ, ಬಟ್ ಓಕೆ. ಬಟ್ ಹಾಗಂತ ಇಷ್ಟು ಬಾಲ್ಸ್ ತಿನ್ಕೊಂಡು ಆಲ್ಮೋಸ್ಟ್ ನಮ್ಮದು 15 15 30 ಬಾಲ್ ವೇಸ್ಟ್ ಆಗಿದೆ ರಜತ್ ಪಾಟೀದಾರ್ ಮತ್ತು ಪಡಿಕಲ್ಲಿಂದ. 30 ಬಾಲ್ಗೆ ಅವ್ರು ಹೊಡೆದಿರೋದು 28 ರನ್ ಅಷ್ಟೇ. 30 ಬಾಲ್ಗೆ 28 ರನ್. 30 ಬಾಲ್ಗೆ 60, 50, 60 ಆ ರೇಂಜಲ್ಲಿ ಇರಬೇಕಿತ್ತು. ನಮಗೆ ಸಿಕ್ಕಿರೋ ಸ್ಟಾರ್ಟಿಂಗ್ಗೆ ಆಲ್ಮೋಸ್ಟ್ ಪವರ್ ಪ್ಲೇಲಿ ನಾವು 70, 80 ಹೈಯೆಸ್ಟ್ ಅನ್ಸುತ್ತೆ. ಹೈಯೆಸ್ಟ್ ಪವರ್ ಪ್ಲೇ ನಮ್ಗೆ CS ಈ ಸೀಸನಲ್ಲಿ ಆಲ್ಮೋಸ್ಟ್ 80+ ಇತ್ತು ಅನ್ಸುತ್ತೆ. ಕಮೆಂಟಲ್ಲಿ ಮೆನ್ಷನ್ ಮಾಡಿ, ನಾನು ಕರೆಕ್ಟಾಗಿ ಮರ್ತೋಗಿದ್ದೀನಿ. ಒಟ್ಲಲ್ಲಿ ಜಾಸ್ತಿ ಇತ್ತು ತೋರಿಸಿದ್ರಲ್ಲಿ TV ನೋಡಬೇಕಾದ್ರೆ. ಬಟ್ ಇನ್ನಿಂಗ್ಸ್ ಮುಗಿಯೋಷ್ಟೊತ್ತಿಗೆ 213 ರನ್ನು, 5 ವಿಕೆಟ್ ಕಳ್ಕೊಂಡು 20 ಓವರಲ್ಲಿ. ಬಟ್ ಆ ರೊಮಾರಿಯೋ ಶೆಫರ್ಡ್ ಇನ್ನಿಂಗ್ಸ್ ಇಲ್ಲ ಅಂದಿದ್ರೆ ಇನ್ನೂ ಕಮ್ಮಿ ಆಗಿಬಿಟ್ಟಿರೋದು. ಬಟ್ ಅದಾದ್ಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಸ್ಟಾರ್ಟ್ ಆದಾಗ CSK batter AYUSH ಮಾತ್ರೆ, ಚಿಕ್ಕ ಹುಡುಗ, 17 ವರ್ಷದ ಹುಡುಗ, ಎಂಥ ಇನ್ನಿಂಗ್ಸು ಮಾರಾಯ. 97 ರನ್, 97 ರನ್ ಏನೋ ಹೊಡೆದ, 94 ರನ್ 48 ಬಾಲ್ಗೆ 195 ಸ್ಟ್ರೈಕ್ ರೇಟು, 5 ಸಿಕ್ಸು 9 ಫೋರು, ಲೀಲಾಜಾಲವಾಗಿ ಹೊಡಿತಿದ್ದಾನೆ. ಭುವನೇಶ್ವರ್ ಕುಮಾರ್ಗಂತೂ 6 ಬಾಲು 6 ಬಾಲು ಬೌಂಡ್ರಿನೇ. ಅದು ಫಸ್ಟ್ ಸೆಕೆಂಡ್ ಓವರ್ ಅನ್ಸುತ್ತೆ. ಅದಾದ್ಮೇಲೆ ಬ್ರೇಕ್ ಥ್ರೂ ತಂದ್ಕೊಟ್ಟಿದ್ದು ನಮ್ಮ ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಅದು. ಬಟ್ ಆಯುಷ್ ಮಾತ್ರದಲ್ಲ, ರಸಿಕ್ ಶೇಖ್ ರಶೀದ್ದು. ಅದಾದ್ಮೇಲೆ ಸ್ಯಾಮ್ ಕರಣ್ ಬಂದರು, ಲುಂಗಿ ಇಂಗಡಿ ಅವ್ರನ್ನ ಬೇಗ ಔಟ್ ಮಾಡಿಬಿಟ್ರು. ಅದಾದ್ಮೇಲೆ ರವೀಂದ್ರ ಜಡೇಜಾ ಮತ್ತು ಆಯುಷ್ ಮಾತ್ರ ಪಾರ್ಟ್ನರ್ಶಿಪ್ಪು, ದೇವರೇ, ಮ್ಯಾಚ್ ನಮ್ದಲ್ಲ ಅಂದ್ಕೊಂಡಿದ್ದೆ ನಾನು. ಈ ಮ್ಯಾಚು RCBದಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ದೆ ನಾನು. But seriously one of the best innings ಆಡಿದ್ದು ಆಯುಷ್ ಮಾತ್ರ ಮತ್ತು ಜಡೇಜಾ. ಇನ್ನೊಂದು ತೋರಿಸ್ತಾ ಇದ್ರು 180+ ಅವ್ರು ಚೇಸೇ ಮಾಡಿಲ್ಲ 2020ಯಿಂದ ಅಂತ. ಬಟ್ ಅದೊಂದು ಕಡೆ ಖುಷಿ. ಬಟ್ ಅವ್ರು ಆಡ್ತಿರೋದು ನೋಡಿದ್ರೆ ಭಯ. ಎಂಥ ಇದು ಗೊತ್ತಾ, ಯಪ್ಪ, ಮ್ಯಾಚ್ ನೋಡಿದ್ರೆ ಗೊತ್ತಾಗಿರುತ್ತೆ, nail biting match, high scoring ಮ್ಯಾಚಲ್ಲಿ ಈ ಥರ ಇರುತ್ತೆ ಅಂತ, ಒನ್ ಸೈಡೆಡ್ ಆಗ್ಬಿಡುತ್ತೆ, ಒಂದು ಓವರ್ ಇದ್ದಂಗೆ ಹೊಡೆದ್ಬಿಡ್ತಾರೆ ಅಂತ ಅನ್ಕೊಂಡಿದ್ರೆಲ್ಲ. ಬಟ್ ಲುಂಗಿ ಇಂಗಡಿ, ಭುವನೇಶ್ವರ್ ಕುಮಾರ್, ಯಶ್ ದಯಾಲ್ 18, 19, 20ನೇ ಓವರ್ ಅವ್ರು ಹಾಕಿದ ರೀತಿ, ಲುಂಗಿ ಅಂಗಡಿಯಲ್ಲಿ ಮತ್ತೆ ಸಿಕ್ಸ್ ಹೊಡ್ಸ್ಕೊಂಡ್ರು ಅಂದ್ ಬಿಡಿ, ಅದು ಬೇರೆ ವಿಷಯ. ಬಟ್ ಅದೊಂದು ಡಿವೈಡ್ ಬ್ರೇವಿಸ್ ಒಂದು ಔಟ್ ಮಾಡಿದ್ರು, ಅದೊಂದು ಖುಷಿ. ಅದಾದಮೇಲೆ ಕೃಣಾಲ್ ಲುಂಗಿ ಅಂಗಡಿ ಇವ್ರನ್ನ ಆಯುಷ್ ಮಾತ್ರ ಔಟ್ ಮಾಡಿದ್ರು. ಕೃಣಾಲ್ ಪಾಂಡ್ಯ ಹಿಡಿದಿದ್ದು ಕ್ಯಾಚು. ಬಟ್ ಅದಾದಮೇಲೆ ಡಿವಾಲ್ಡ್ ಬ್ರೇವಿಸ್ತು ಹ್ಯಾಟ್ರಿಕ್ಕಲ್ಲಿ ಮಿಸ್ ಆಯಿತು. ಅದು ಒಳ್ಳೆ ಕ್ಯಾಚ್ ಹಿಡಿದ್ರು. ಎಷ್ಟು ಕ್ಯಾಚ್ ಮಿಸ್ ಮಾಡಿದ್ದಪ್ಪ ದೇವಾ, ಸೀರಿಯಸ್ಲಿ ಎಷ್ಟು ಕೆಟ್ಟ ಕೋಪ ಬರ್ತಿತ್ತಂದರೆ ನನಗೆ. ಕೊಹ್ಲಿ ಕೈಗೆ ಬಂದಿರೋ ಕ್ಯಾಚ್, ಲುಂಗಿ ಅಂಗಡಿ ಇನ್ನೂ ಈಸಿ ಕ್ಯಾಚು ಯಪ್ಪ. ರಜತ್ ಪಟಿದಾರ್ದು ಕಷ್ಟ ಇತ್ತು. ಟೀಮ್ ಡೇವಿಡ್ದು ಅವ್ರು ಯಾವತ್ತೂ ಕ್ಯಾಚ್ ಬಿಟ್ಟಿಲ್ಲ, ಎಂಥ ಕ್ಯಾಚ್ ಹಿಡಿದಿದ್ದಾರೆ, ಓಡ್ ಬಂದು ಹಿಡಿಬೇಕಿತ್ತು, ಅದನ್ನು ಮಿಸ್ ಮಾಡಿದ್ರು. ಬಟ್ ಆದರೂ ಮ್ಯಾಚ್ ಗೆಲ್ತು. ಅದಾದಮೇಲೆ ಧೋನಿ ಬಂದರು. ಧೋನಿ ಒಂದು ಸಿಕ್ಸ್ ಹೊಡೆದ್ರು ಭುವನೇಶ್ವರ್ ಕುಮಾರ್ಗೆ ಅನ್ಸುತ್ತೆ. ಭುವನೇಶ್ವರ್ ಕುಮಾರ್ಗೆ ಒಂದು ಸಿಕ್ಸ್ ಹೊಡೆದ್ರು. ಆ ಓವರ್ ಕಂಟ್ರೋಲ್ ಆಯಿತು. ಬಟ್ ಆದಮೇಲೂ ಒಳ್ಳೆ ಕಂಟ್ರೋಲ್ ಮಾಡಿದ್ರು. ಅದಾದಮೇಲೆ 20ನೇ ಓವರು 14 ರನ್ ಏನೋ ಬೇಕು, 14 ರನ್ ಬೇಕಿತ್ತು. ಧೋನಿ LBW review ತೊಗೊಂಡ್ರು, LBW out ಆಯಿತು. ಅದಾದಮೇಲೆ ದುಬೆ ಬಂದರು. ಅದು ಯಾರ್ಕರ್ದು ಏನು ಮಾಡೋಕೆ ಹೋಗಿ ಫುಲ್ ಟಾಸ್ ಆಯಿತು, ನೋ ಬಾಲ್ ಬೇರೆ, ಫುಲ್ ಟಾಸ್ ಸಿಕ್ಸ್ ಹೋಗಿದೆ.
ಏನಂದರೆ ನೋ ಬಾಲ್ ಒಳ್ಳೆ ಯಾರ್ಕರು. ಅದಾದಮೇಲೆ ಜಡೇಜಾ ಸ್ಟ್ರೈಕಿಗೆ ಬಂದರು, ಅವರು ಏನೂ ಮಾಡೋಕ್ಕಾಗಿಲ್ಲ. ದುಬೇನು ಮತ್ತೆ ಅವರೊಂದು ಸಿಂಗಲ್ ತೊಗೊಂಡ್ರು. ಒಳ್ಳೆ ಲೋ ಫುಲ್ ಟಾಸು ಯಾರ್ಕರ್ ಆ ಥರನೇ ಹಾಕಿದ್ದು. ಯಶ್ ದಯಾಲ್ ದೇವ್ರ ಗುರು ನೀನು. ಲಾಸ್ಟ್ ಮ್ಯಾಚಲ್ಲಿ, ಲಾಸ್ಟ್ ಸೀಸನಲ್ಲಿ CSK ಮೇಲೆ, ಈ ಮ್ಯಾಚ್ CSK ಮೇಲೆ ಬದ್ಧ ಶತ್ರು ಬದ್ಧ ವೈರಿಗಳ ಟೀಮಲ್ಲಿ ಈ ಥರ ಪರ್ಫಾರ್ಮೆನ್ಸ್ ಸೀರಿಯಸ್ ಅಂಥ ಪ್ರೆಷರಲ್ಲಿ ಅಂಥ ಒಳ್ಳೆ ಪರ್ಫಾರ್ಮೆನ್ಸ್ ಬರೋದು ಅಂತಂತ ಭುವನೇಶ್ವರ್ ಕುಮಾರೇ ಓಡಿಸ್ಕೊಂಡಿದ್ರು. ಹೇಜಲ್ವುಡ್ ನೋಡ್ಬೇಕು ಲಾಸ್ಟ್ ಡಿಲ್ಲಿ ಮೇಲೆ ಇದ್ದಾಗ ರಾಹುಲ್ ಹೆಂಗೆ ಹೊಡೆದ್ರು ಅಂತ. ಬಟ್ ಇವತ್ತು ಯಶ್ ದಯಾಲ್ the game changer ಅಂತ. ಲಾಸ್ಟ್ ಓವರ್ ಲಾಸ್ಟ್ ಇಯರ್ ಹೆಂಗೆ ಫಿನಿಶ್ ಮಾಡಿಕೊಟ್ರು, 2 ರನ್ನಿಂದ ಗೆದ್ವಿ, 2 ಪಾಯಿಂಟ್ ಬಂತು. ಸೀರಿಯಸ್ಲಿ ತುಂಬ ಅಂದರೆ ತುಂಬ ಸಖತ್ ಖುಷಿ ಆಯಿತು. ನಿದ್ದೆ ಬರ್ತಿದ್ದಿಲ್ಲ ಇವತ್ತು ಮ್ಯಾಚ್ ಸೋತಿದ್ರೆ ಸೀರಿಯಸ್ಲಿ. ಬಟ್ ಸಖತ್ ಮ್ಯಾಚ್ ಆಯಿತು. ರೊಮಾರಿಯೋ ಶೆಫರ್ಡ್ ಇನ್ನಿಂಗ್ಸ್ ಮರೆಯೋಂಗಿಲ್ಲ, ಕೊಹ್ಲಿ ಇನ್ನಿಂಗ್ಸ್ ಮರೆಯೋಂಗಿಲ್ಲ. ಸ್ಟಾರ್ಟಿಂಗ್ ಜೇಕಬ್ ಬೆಥೆಲ್ ಕೊಹ್ಲಿ ಹಾಕೊಂಡಿರೋ ಪಾರ್ಟ್ನರ್ಶಿಪ್, ಅದಾದ್ಮೇಲೆ ನಮ್ಮ ಮಿಡ್ಲ್ ಆರ್ಡರ್ ಮಾಡಿದ ತಪ್ಪು. ಸೀರಿಯಸ್ಲಿ ನಾವು 240 250 ಹತ್ತತ್ರ ಹೋಗ್ಬೇಕಿತ್ತು ಆ ಟೈಮಲ್ಲಿ. ಬಟ್ ಸ್ಲೋ ಡೌನ್ ಆಗಿಬಿಟ್ರು, ಸಖತ್ತು ಸ್ಲೋ ಡೌನ್ ಆದರು. ಬಟ್ ಏನಾದರೂ ಮ್ಯಾಚ್ ಗೆದ್ವಿ ಲಾಸ್ಟಲ್ಲಿ. ಬಾಯಿಗೆ ಬಂದಿತ್ತು ಆಯುಷ್ ಮಾತ್ರ ಜಡೇಜಾ ಬಾಯಿಗೆ ಬರ್ಸ್ಬಿಟ್ಟಿದ್ರು ನಮಗೆ. ಬಟ್ ಏನಂದರೆ ಬ್ರೇಕ್ ಥ್ರೂ ತಂದ್ಕೊಟ್ಟು ಜಡೇಜಾ ಸ್ಟ್ರೈಕಲ್ಲಿ ಇದ್ದು, ಸೆಟ್ ಬ್ಯಾಟ್ಸ್ಮನ್ ಸ್ಟ್ರೈಕಲ್ಲಿ ಇದ್ರು ಗೆಲ್ಲಕ. ಧೋನಿ ಔಟ್ ಆಗಿದ ತಕ್ಷಣ ಅವ್ರಿಗೆ ಧೋನಿ ಬಂದಿದ ತಕ್ಷಣ ಹುಮ್ಮಸ್ಸಲ್ಲಿ ಒಂದು ಸಿಕ್ಸ್ ಹೊಡೆದ್ರು. ಮತ್ತೆ ಧೋನಿ ಔಟ್ ಆಗಿದ ತಕ್ಷಣ ಮತ್ತೆ ಹೋಯ್ತು ಗಾನ್ ಕೇಸ್. ಬಟ್ ನಮ್ಮ ಬೌಲರ್ಸ್ಗಳಿಗೆ ಲುಂಗಿ ಇಂಗಡಿ, ಭುವನೇಶ್ವರ್ ಕುಮಾರು, ಯಶ್ ದಯಾಲ್, ಎಸ್ಪೆಷಲಿ ಯಶ್ ದಯಾಲ್, ಭುವನೇಶ್ವರ್ ಕುಮಾರು. ಸೀರಿಯಸ್ಲಿ ಲುಂಗಿ ಇಂಗಡಿ ನಾನು ಕ್ಯಾಚ್ ಬಿಟ್ಟೆ, ಮತ್ತೆ ಕ್ಯಾಚ್ ಮತ್ತೆ ನಾನೇ ಔಟ್ ಮಾಡ್ತೇನೆ ಅಂದ್ಬಿಟ್ಟು ಅವರು ಇಬ್ಬರನ್ನ ಔಟ್ ಮಾಡಿದ್ರು. ಅದೊಂದು ಡಿವಾಲ್ಡ್ ಬ್ರೇವಿಸ್ ಒಂದು ನಾವು ಅಷ್ಟು 5 ಕ್ಯಾಚ್ ಬಿಟ್ಟಿದ್ದಕ್ಕೆ ಅದೊಂದು ನಮಗೆ, ನಾವು ನಿಮ್ಗೆ 5 ಕ್ಯಾಚ್ ಬಿಟ್ಟಿದ್ದೀವಿ, ನೀವು ನಾವು ಒಂದು ಫ್ರೀ ವಿಕೆಟ್ ಕೊಡಿ ಅನ್ನೋ ಥರ ಇತ್ತದು. ಬಟ್ ಫೈನಲಿ RCB ಗೆದ್ದರು ಚಿನ್ನಸ್ವಾಮಿಲಿ ಎರಡನೇ ಮ್ಯಾಚು. ಇದೇ ಕಂಟಿನ್ಯೂ ಆಗಲಿ, ಟೇಬಲ್ ಟಾಪ್ 2 ಅಲ್ಲಿ ಫಿನಿಶ್ ಮಾಡಲಿ ಅಂತ ಕೇಳ್ಕೊಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್. ವಿಡಿಯೋ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಟಾಟಾ, ಬಾಯ್ ಬಾಯ್.